ಮಾತೆರೆಗ್ಲಾ ಸೊಲ್ಮೆಲು. ಯಾನ್ ಚಂದ್ರಿಕಾ, ನಿಕ್ಲೆನ್ ಮಾತೆರೆನ್ಲ ಮೋಕೆಡ್ ಎತ್ಕೊನೊಂದುಲ್ಲೆ.
ಇನಿ ಮುಲ್ಪ ಒಂಜಿ ಸುಕ್ಕ ಮಲ್ತೊಂದುಲ್ಲೆ. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ. ಅಂಚನೆ ಆಯ್ನಾತ್ ಜನಕ್ ಶೇರ್ ಮಲ್ಪರೆ ಮರಪೊಡ್ಚಿ. ಕೋರಿದ ಅಜ್ಜಿರ್ದ ಸುಕ್ಕ ಪಂಡ ಎಲ್ಯ ಕೆತ್ತಿ ಬರ್ಪುಂಡು ಕೋರಿದ ಐತ ಸುಕ್ಕ ಪಜ್ಜಿ ಕೆತ್ತಿದ ಅವೆನ್ ಮುಲ್ಪ ಯಾನ್ ಸುಕ್ಕ ಮಲ್ತ್ ತೋಜ್ಪಾವೊಂದುಲ್ಲೆ. ಮಸ್ತ್ ಶೋಕ್ ಆಪುಂಡು ಪೂರಿ, ಚಪಾತಿ, ದೋಸೆ ಅಂಚನೆ ಟೊಮೆಟೊ ಸಾರು ಇತ್ತುಂಡ ಒಂದೊಂಜಿ ಸುಕ್ಕ ಇತ್ತುಂಡ ಮಸ್ತ್ ಶೋಕ್ ಆಪುಂಡು. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಲೆ, ಮಸ್ತ್ ಶೋಕ್ ಆಪುಂಡು ಈ ರೆಸಿಪಿ. ಮುಲ್ಪ ಯಾನ್ ಒಂಜಿ ಕೆಜಿ ಪಜ್ಜಿ ತೆತ್ತಿ ದೆತ್ತೊಂದೆ. ನೆಕ್ ಅಜ್ಜಿರಂದ್ಲ ಪನ್ಪೆರ್ ತುಳುಟು. ಉಂದೆನಿತೆ ಶೋಕು ಕ್ಲೀನ್ ಮಲ್ತದು ಲುಂಬುದು ಪೂರ ರೆಡಿ ಮಲ್ತದು ದೀತೆ ಮುಲ್ಪ. ಇತ್ತೆ ನೆಕ್ ಮಸಾಲೆಗ್ ಯಾನ್ ಒಂಜಿ ಕಾವಲಿಗ್ ಕೆಂಪು ಮುಂಚಿ ಒಂಜಿ ಪತ್ತು ಪದ್ರಾಡ್ ಕೆಂಪು ಮುಂಚಿ ಐಕೊಂತೆ ಎಣ್ಣೆ ಪಾಡ್ದು ಉಂದೆನ್ ನಮ ಪೊತ್ಪೊಡು. ಚೂರು ಯಾವು ಎಣ್ಣೆ ಜಾಸ್ತಿ ಪಾಡೊಡ್ಚಿ, ಒಂಜಿ ಅರ್ಧ ಚಮಚದಾತ್ ಎಣ್ಣೆ ಚೂರು ಪೊತ್ಪರೆಗ್ ತಕ್ಕ ಎಣ್ಣೆ ಯಾವುಂಡು. ಇತ್ತೆ ಒಂದು ಕಾಯಿಗಿನ ಉಂದೆನ್ ಒಂಜಿ ಪ್ಲೇಟ್ಗ್ ನಮ ದೆತ್ತಿ ಒನ್ಗ. ಇತ್ತೆ ಒಂದು ಚಪ್ಪೆ ಆವಡ್. ಅಂಚನೆ ಒಂಜಿ ರಡ್ಡ್ ಮೂಜಿ ತುಂಡು ಚಕ್ಕೆ, ಒಂಜಿ ಕಾಲ್ ಚಮಚ ಮೆತ್ತೆ, ಒಂಜಿ ಕಾಲ್ ಚಮಚ ಎಡೆ ಮುಂಚಿ, ಅಂಚನೆ ಒಂತೆ ಬೇವಿರೆ ಉಂದೆನ್ಲ ಪಾಡ್ದು ನಮ ಘಮ ಬನ್ನೇಟ ಪೊತ್ಪೊಡು. ಲೋ ಫ್ಲೇಮ್ಡೆ ಪೊತ್ಪುಲೆ, ಎಣ್ಣೆ ಪೂರ ದಾಲ ಪಾಡುನ ಬೊಡ್ಚಿ. ದಾಯೆ ಪಂಡ ನಮ ಮುಂಚಿ ಪೊತ್ತುದಿನ ಒಂಚೂರು ಚೂರು ಎಣ್ಣೆ ಐಟ್ ಒರಿದಿಪ್ಪುಂಡು, ಅವ್ವೇ ಯಾವುಂಡು ನೆಕ್ ಜಾಸ್ತಿ ಎಣ್ಣೆ ಬೊಡ್ಚಿ. ಒಂಜಿ ಚಮಚ ಜೀರಿಗೆ ಪಾಡ್ಯೆ, ಮೂಜಿ ಚಮಚ ಕೊತ್ತಂಬರಿ ಪಾಡೊಂದುಲ್ಲೆ. ಉಂದೆಲ್ಲ ನಮ ಐತೊಟ್ಟಿಗೆ ಪೊತ್ಪುಗ. ಜಾಸ್ತಿ ಎಣ್ಣೆ ಪಾಡುನ ಬೊಡ್ಚಿ ಮುಲ್ಪ. ಬೊಕ ಒಂಜಿ ಕಾಲ್ ಚಮಚದಾತ್ ದಾಸೆಮಿ ಪಾಡ್ಯೆ. ದಾಸೆಮಿ ಇತ್ತೆ ಪಟ ಪಟ ಪನ್ಕಿನ ನಮ ಗ್ಯಾಸನ್ ಬಂದ್ ಮಲ್ತದು ಈ ಫ್ರೈ ಮಲ್ತ್ ಈತಿನವೆನ್ ಮಾತ ಒಂಜಿ ಪ್ಲೇಟ್ಗ್ ದೆತ್ತಿ ಒನ್ಗ. ಉಂದು ಮಾತ ಚಪ್ಪೆ ಆವಡ್. ಆತ್ನೆಟ ನಮ ತಾರಯಿನ್ ಪೊತ್ಪೊಡು ತುಲೆ. ಇತ್ತೆ ಕಾವಲಿಗೆ ಯಾನ್ ತಾರಯಿನ್ ಪಾಡ್ಯೆ, ಒಂಜಿ ಅರ್ಧ ಕಪ್ಪುದಾತ್ ತಾರಯಿ ಪೆರೆದೀತಿನ. ಉಂದೆಲ್ಲ ಘಮ ಬನ್ನೇಟ ಪೊತ್ಪೊಡು. ನನ ಗ್ಯಾಸ್ ಬಂದ್ ಮಲ್ತದು ದೀಕ. ಇತ್ತೆ ಉಂದು ಪೂರ ಚಪ್ಪೆ ಆತುಂಡು. ಉಂದು ಪೂರ ಒಂಜಿ ಮಿಕ್ಸಿ ಜಾರ್ಗ್ ಪಾಡ್ದ್ ನಮ ಪೊಡಿ ಮಲ್ಪೊಡು. ಅಂಚನೆ ಯಾನ್ ಮುಲ್ಪ ಒಂಜಿ ಬಿಸಲೆಗ್ ಒಂತೆ ಎಣ್ಣೆ ಪಾಡೊಂದುಲ್ಲೆ. ಮುಲ್ಪ ಯಾನ್ ತಾರೆದೆಣ್ಣೆ ಪಾಡೊಂದುಲ್ಲೆ ಒಂಜಿ ಮೂಜಿ ಚಮಚದಾತ್. ಬೊಕ ಒಂಜಿ ಮಲ್ಲ ನೀರುಳ್ಳಿನ ಮೂರ್ದು ಪಾಡ್ಯೆ. ಉಂದೆನ್ ಆ ಎಣ್ಣೆಡ್ ಪೊತ್ಪುಗ ಒಂತೆ ಪೊರ್ತು. ಇತ್ತೆ ಇಂಚಿಡ್ ನಮ ಯಾನ್ ಮಿಕ್ಸಿಡ್ ಮುಲ್ಪ ಪೊಡಿ ಮಲ್ತದ್ಲ ಕೊಣತೆ ತುಲೆ ಮಸಾಲನ ಅವೆನ್ಲ ನಿಕ್ಲೆ ತೋಜ್ಪಾವೊಂದುಲ್ಲೆ. ಉಂದು ಒಂಜಿ ಕೆಜಿಗ್ ಏತ್ ಬೋಡ ಆತೆ ಮಸಾಲನ ಮುಲ್ಪ ಯಾನ್ ಮಲ್ತಿನಿ. ಇತ್ತೆ ಒಂದು ಇಪ್ಪಡ್ ಇಂಚಿಡಿತ್ತೆ ತುಲೆ ಯಾನ್ ಆ ನೀರುಳ್ಳಿಗ್ ಒಂತೆ ಬೇರ್ಸೊಪ್ಪು ಪಾಡಿಯೆ. ಅವೆಡ್ ಬೊಕ್ಕ ಒಂಜಿ ಅರ್ಧ ಚಮಚ ಮಂಜಲ್ದ ಪೊಡಿ ಅವೆಲ್ಲ ಪಾಡ್ದು ನಮೊರ ಬೆರವುಗ. ಬೊಕ್ಕ ಒಂಜಿ ಟೊಮೆಟೊನ ಮೂರ್ದು ಮುಲ್ಪ ಪಾಡಿಯೆ.
ಟೊಮೆಟೊ ಒಂಜಿ ಉಂದೆಲ್ಲ ಶೋಕು ಬೆರದು ಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂಜಿ ಅರ್ಧ ಚಮಚದಾತ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಪಾಡೊಡು. ಬೊಕ ಉಪ್ಪು ಉಪ್ಪು ಮಾತ ನಿಕಲ ಅನುಸಾರ ನಿಕುಲು ಪಾಡೊನ್ಲೆ. ಯಾನ್ ಮೂಲು ಒಂಜಿ ಮುಕ್ಕಾಲು ಚಮಚದಾತ್ ಉಪ್ಪು ಪಾಡ್ಯೆ. ಉಂದೆನ್ ಮಾತ ಬೆರದಾಕಿನ ನಮ ಪೊಡಿ ಮಲ್ತಿತ್ತಿನ ಮಸಾಲನು ನೆಕ್ಕ್ ಪಾಡೊನ್ಗ. ತುಲೆ ಪೂರ ಮಸಾಲನ ಪಾಡೊಂದುಲ್ಲೆ. ಯಾನ್ ಒಂಜಿ ಕೆ ಜಿಗೆ ಏತ್ ಬೋಡ ಆತೆ ಮಸಾಲ ಮಲ್ತುದಿನ. ಉಂದೆನ್ಲ ಶೋಕು ವರ ಒಂಜಿ ರಡ್ಡ್ ನಿಮಿಷ ಪೊತ್ಪುಗ, ಜಾಸ್ತಿ ಬೊಡ್ಚಿ. ಆ ನೀರುಳ್ಳಿದೊಟ್ಟಿಗೆ ಒಂಜಿ ರಡ್ಡ್ ನಿಮಿಷ ಪೊತ್ಪೊಡು. ಇಂಚಿನನೆ ಮಸ್ತ್ ಎಡ್ಡೆಡ್ಡೆ ರೆಸಿಪಿ ನಮ್ಮ ಚಾನಲ್ ಅಪ್ಲೋಡ್ ಆತುಂಡು, ಅವೆಲ್ಲವರ ತೂವರೆ ಮರಪೊಡ್ಚಿ. ಅಂಚನೆ ಮುಲ್ಪ ಯಾನ್ ಒಂಜಿ ಮೂಜಿ ಚಮಚದಾತ್ ಪುಳಿತ್ತ ನೀರು ಪಾಡೊಂದುಲ್ಲೆ. ಅಂಚನೆ ಒಂಜಿ ಲೋಟೆ ನೀರು ಪಾಡೊಂಡೆ, ಎಲ್ಯ ಲೋಟೆಡ್ ಒಂಜಿ ಲೋಟೆ ನೀರು. ಉಂದೆನ್ ಶೋಕು ನಮ ಬೆರವುಗ ಒಂಜಿ ಎಡ್ಡೆ ಕೊದಿ ಬರೊಡು ಉಂದು. ನಿಕ್ಲೆಗ್ ಎನ್ನ ವಿಡಿಯೋ ಮಾತ ಇಷ್ಟ ಆವೊಂದುಂಡ ಸಬ್ಸ್ಕ್ರೈಬ್ ಮಲ್ಪರೆ ಮರಪೊಡ್ಚಿ. ಅವು ಕೊದ್ದೆಡ್ ಆತ್ನೇಟ ನಮ ಪೊತುದಿತ್ತಿನ ತಾರೈನ್ ಒಂಜಿ ರೌಂಡ್ ತಿರ್ಗೋಡು ಮಿಕ್ಸಿಡ್, ಜಾಸ್ತಿ ಬೊಡ್ಚಿ, ಚೂರು ಪೊಡಿ ಆವೊಡು, ಮಸ್ತ್ ಪೊಡಿ ಅವರೆ ಬಲ್ಲಿ. ತುಲೆ ಇಂಚ ಜಾಸ್ತಿ ಪೊಡಿ ಅಂಡಲ ಎಡ್ಡೆ ಆಪುಜಿ ಸುಕ್ಕ. ಇತ್ತೆ ಇಂಚಿಡೊಂದು ಶೋಕು ಕೊದ್ದಿದಂಡು ಮಸಾಲ. ಇತ್ತೆ ನಮ್ಮ ಕ್ಲೀನ್ ಮಲ್ತಿತ್ತಿನ ಪಜ್ಜಿ ತೆತ್ತಿನ ನೆಕ್ ಪಾಡೊನ್ಗ. ಈ ತೆತ್ತಿನ ಪಾಡ್ದಲ ನಮ ಮೆಲ್ಲ ಮಗ್ಪೊಡು, ಜಾಸ್ತಿ ಬೇಗ ಬೇಗ ಆವೊಡೊಂದು ರಪ ರಪ ಮಗ್ಪರೆ ಬಲ್ಲಿ, ಅವು ಕೆತ್ತಿ ಪುಡ ಉಂಡು, ಅವು ಮಸ್ತ್ ಮೆದು ಇಪ್ಪುಂಡು. ಅಂಚಾದ್ ಇತೆನ್ ಪೂರ ಕೆತ್ತಿಲ್ಲ ಪಾಡೊಂಡ್ಲ. ಐಟ್ ಒಂಜಿ ರಡ್ಡ್ ಒಂತೆ ಮಲ್ಲ ಸೈಜ್ದ ಕೆತ್ತಿಲ ಇತ್ತುಂಡು, ಅವೆಲ್ಲ ನೆಕ್ ಪಾಡ್ದು ತುಲೆ ಇಂಚ ಮೆಲ್ಲ ಬೆರವೊಡು. ಸುರುಕ್ ಒಂಜಿ ರಡ್ಡ್ ಸಲ ನಮ ಮೆಲ್ಲ ಉಂದೆನ್ ಮಗ್ಪೊಡಾಪುಂಡು. ಬೊಕ್ಕ ಅವು ಚೂರು ಗಟ್ಟಿ ಹಾಕಿನ ತೊಂದರೆ ಇಜ್ಜಿ, ಫಾಸ್ಟ್ ಮಗ್ಪೊಲಿ. ಇಂಚ ಶೋಕು ಮಗ್ತುದುಲೆ ಮಸಾಲದೊಟ್ಟಿಗೆ ಉಂದೆನ್ ಬೆರದ್ ನಮ ಮುಚ್ಚಳ ಮುಚ್ಚಿದ್ ಮೀಡಿಯಂ ಫ್ಲೇಮ್ಡ್ ದೀವೊಡು. ಮಧ್ಯೆ ಮಧ್ಯೆ ಅವರ ನಮ ಅವೆನ್ ಮಗ್ತು ತೋಡಿಜಿನ ಅಡಿ ಪತ್ತುಂಡು. ಇತ್ತುದುಲೆ ಮಧ್ಯಡೊರ ದೆತ್ತುದು ಎನ್ ಕುಡೊರ ಇಂಚ ತುಲೆ ಬಿಸಲೆನ್ ಚೂರು ಇಂಚ ತಿರ್ಗವೆ. ಬೋಡಂಡ ಚೌಂಟುಳ್ಳ ನಮ ಮೆಲ್ಲ ತಿರ್ಗವೊಲಿ. ಇತ್ತೆ ಕುಡೊರ ಯಾನ್ ಮುಚ್ಚಳ ಮುಚ್ಚಿದ್ ದೀಪೆ. ಇತ್ತೆ ತುಲೆ ಇತ್ತೆ ಒಂದು ಕೆತ್ತಿ ಗಟ್ಟಿಯಾದ್ ಒಂತೆ ತುಲೆ ಬೇಯ್ತದು ಗಟ್ಟಿ ಆತನ ನನ ನಮ ಚೌಂಟುಡು ಉಂದೆನ್ ನೀಟಾದ್ ಇಂಚ ತಿರ್ಗವೊಲಿ. ಇತ್ತೆ ತುಲೆ ಒಂದು ಬೇಯೊಂದು ಬತ್ತದುಂಡು. ಇತ್ತೆ ನಮ ನೆಕ್ ಕೊತ್ತಂಬರಿ ಸೊಪ್ಪುದ ದಂಟುನು ಚೂರು ಮೂರ್ದು ಪಾಡ್ಗ ತುಲೆ ದಂಟುನು ಮೂರ್ದು ಪಾಡೊಂದುಲ್ಲೆ. ಅವೆನ್ ಪಾಡ್ದು ನಮ ಮುಚ್ಚಳ ಮುಚ್ಚಿದ್ ಒಂಜಿ ಐದು ನಿಮಿಷ ಬುಡ್ಕ. ಯಾನ್ ಗ್ಯಾಸನ್ನು ಮೀಡಿಯಂ ಫ್ಲೇಮ್ಡೇ ದೀತೆ. ಇತ್ತೆ ತುಲೆ ನಮ ಪೊಡಿ ಮಲ್ತಿತ್ತಿನ ತಾರೈನ ನೆಕ್ ಪಾಡ್ಗ. ಒಂಜಿ ಐದು ನಿಮಿಷ ಹಾಕಿನ ಉಂದೆನ್ ಪಾಡ್ದು ಶೋಕು ಬೆರವೊಡು ಇಂಚ ಇಂಚ ಶೋಕು ತುಲೆ ಬೆರವೊಡು. ಬೆರದು ಒಂಜಿ ರಡ್ಡ್ ನಿಮಿಷ ಬುಡ್ಕ, ದಾಯೆ ಪಂಡ ನಮ ತಾರೆನ್ಲ ಪೊತು ದೀತ ಅಂಚಾದ್ ಜಾಸ್ತಿ ಬೊಡ್ಚಿ. ಇತ್ತೆ ಒಂಜಿ ರಡ್ಡ್ ನಿಮಿಷ ಹಾಕಿನ ಗ್ಯಾಸ್ ಬಂದ್ ಮಲ್ತದು ಉಂದೆನ್ ನಮ ತುಲೆ ಏತ್ ಶೋಕಾದ್ ಬೊಯ್ದುಂಡು ಪಜ್ಜಿ ಕೆತ್ತಿದ ಸುಕ್ಕ ಆಜಾದಿನ. ಉಂದೆನಿತ್ತೆ ಒಂಜಿ ಪ್ಲೇಟ್ಗೆ ಯಾನ್ ಸರ್ವ್ ಮಲ್ತೊಂದುಲ್ಲೆ. ನಿಕ್ಲೆಗ್ ಇಷ್ಟ ಆಂಡ ಖಂಡಿತ ಲೈಕ್ ಮಲ್ತದು ಕಮೆಂಟ್ ಮಲ್ಪರೆ ಮರಪೊಡ್ಚಿ. ಅಂಚನೆ ದಯದೀದ್ ಒರಿಯಗಾಂಡಲ ಶೇರ್ ಮಲ್ಪ್ಲೆ ನಮ್ಮ ತುಳು ಚಾನಲ್ಗ್. ನಿಕ್ಲು ಶೇರ್ ಮಲ್ತಿನಾತ್ ಸಪೋರ್ಟ್ ತಿಕ್ಕೊಂಡು. ಇತ್ತೆ ಪ್ಲೇಟ್ಗೆ ಅಂತುಲೆ ಪಾಡ್ಯ ಐಕ್ ಮೇಲ್ಗ್ ಚೂರು ಯಾನ್ ಕೊತ್ತಂಬರಿದ ಸೊಪ್ಪುದ ದಂಟನ್ ಮೇಲ್ಗ್ ಚೂರು ಪಾಡೊಂದುಲ್ಲೆ. ನಿಕ್ಲೆ ಕೊತ್ತಂಬರಿ ಸೊಪ್ಪು ಇಷ್ಟ ಇಜ್ಜಿಂಡ ಅವೆನ್ ಸ್ಕಿಪ್ ಮಲ್ಪೊಳಿ. ರುಚಿ ರುಚಿಯಾಯಿನ ಪಜ್ಜಿ ಕೆತ್ತಿದ ಸುಕ್ಕ ಅತ್ತಂಡ ಆಜಾದಿನ ಏತ್ ಶೋಕಾದ್ ಬೈದಣತುಲೆ ತೂನನೆ ಗೊತ್ತಾಪುಂಡು ಏತ್ ಟೇಸ್ಟ್ ಆದ್ ಇಪ್ಪು ಪಂದ್. ಕಡೆ ಮುಟ ಸ್ಕಿಪ್ ಮಲ್ಪಂದೆ ತೂಯಿನೈಕ್ ಧನ್ಯವಾದ.